ಸುದ್ದಿಗೊಂಚಲಿಗೂ ಸ್ವಾಗತ. ಜಯಭಾರತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಉದಿಪನ ಲೇಸ್ ತೊಕ್ಕೊಟ್ಟು ಗ್ರ್ಯಾಂಡ್ ಸಿಟಿದ ಎಫ್ ಟ್ವೆಂಟಿ ಒಂಜನೇ ಮಾಳಿಗೆಡ್ ಪದ್ನಾಲ್ಕು ತಾರೀಕಿಗೆ ಐತಾರ ಕಾಂಡೆ ಪತ್ತು ಗಂಟೆಗೆ ನಡಪೆರೆ ಉಂಡು ಪಂಡದು ಸಂಘದ ಅಧ್ಯಕ್ಷರು ವಿಕ್ರಮ್ ಬಂಗೇರ ತೆರಿಪಾದರು. ಜಯಭಾರತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಉದಿಪನ ಲೇಸ್ ತೊಕ್ಕೊಟ್ಟು ಗ್ರ್ಯಾಂಡ್ ಸಿಟಿದ ಎಫ್ ಟ್ವೆಂಟಿ ಒಂಜನೇ ಮಳಿಗೆಡ್ ಎಪ್ರಿಲ್ ಪದ್ನಾಲ್ಕು ತಾರೀಕಿಗೆ ಐತಾರ ಕಾಂಡೆ ಪತ್ತು ಗಂಟೆಗೆ ನಡಪೆರೆ ಉಂಡು ಪಂಡ ತೆರಿಪಾಯಿನ ಜಯಭಾರತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷರು ವಿಕ್ರಮ್ ಬಂಗೇರ ಆಡಳಿತ ಕಚೇರಿನ ಕುಡ್ಲ ಎಂಸಿಸಿ ಬ್ಯಾಂಕ್ ಲಿಮಿಟೆಡ್ the ಮಾಜಿ ಅಧ್ಯಕ್ಷರು ವಕೀಲರು ಎಂಪಿ ನೊರೋನ ಉದಿಪನ ಮಲ್ಪೆರೆ ಉಲ್ಲೇರು. ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಶ್ರೀ ಗಣೇಶ್ ಭಟ್ ತಲಪಾಡಿ ತುಡರ್ ಬೆಳಗಾರ ಉಲ್ಲೇರು. ಭದ್ರತಾ ಕೊಠಡಿನ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು ಕೆಳಗಿನ ಕೋಟೆಕಾರ್ ಗುತ್ತುದ ಕೃಷ್ಣ ಶೆಟ್ಟಿ ಉದಿಪನ ಮಲ್ಪೆರೆ ಉಲ್ಲೇರ್ ಪಂಡದ ವಿಕ್ರಮ್ ಬಂಗೇರ ವಿವರ ಕೊರಿಯರು.
ಹೃದಯ ಭಾಗದಲ್ಲಿ ಅಂದರೆ ನಮ್ಮ ತೊಕ್ಕೊಟ್ಟಿನಲ್ಲಿ ಗ್ರ್ಯಾಂಡ್ ಸಿಟಿ ಅನ್ನುವಂಥ ಬಿಲ್ಡಿಂಗ್ನಲ್ಲಿ ಎಫ್ ಟ್ವೆಂಟಿ ಅನ್ ಒಂದು ಸಂಖ್ಯೆಯಲ್ಲಿ ನಮ್ಮ ಈ ಸೌಹಾರ್ದ ಸಹಕಾರಿ ಸಂಘವು ಉದ್ಘಾಟನೆಗೊಳ್ಳಲಿದೆ. ಈ ಕಾರ್ಯಕ್ರಮವನ್ನು ಇದರ ಆಡಳಿತ ಕಚೇರಿಯನ್ನು ಶ್ರೀಯುತ ಎಂ ಪಿ ನೊರೊನ್ನ ಅವರು ಉದ್ ಉದ್ಘಾಟಿಸಲಿಕ್ಕಿದ್ದಾರೆ. ಅದೇ ರೀತಿ ದೀಪ ಬೆಳಗಿಸುವಿಕೆಯನ್ನು ಕಟಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತಲಪಾಡಿ ಇದರ ಪ್ರಧಾನ ಅರ್ಚಕರಾಗಿರುವಂತಹ ಗಣೇಶ್ ಭಟ್ ತಲಪಾಡಿ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಭದ್ರತಾ ಕೊಠಡಿಯನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಕೆಳಗಿನ ಕೋಟೆಕಾರು ಗುತ್ತಿನ ಶ್ರೀ ಕೃಷ್ಣ ಶೆಟ್ಟಿ ಅವರು ಮಾಡಲಿಕ್ಕಿದ್ದಾರೆ. ಭದ್ರತಾ ಕೋಶವನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ನಿಗಮದ ನಿರ್ದೇಶಕರಾಗಿರುವಂಥ ಶ್ರೀಮತಿ ಭಾರತಿ ಭಟ್ಟಿಯವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಕೊಠಡಿಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಸೌಹಾರ್ದ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಲಯನ್ ಎ ಸುರೇಶ್ ರೈ ಅವರು ನೆರವೇರಿಸಲಿಕ್ಕಿದ್ದಾರೆ. ಗಣಕಯಂತ್ರವನ್ನು ಶ್ರೀಯುತ ಭಾಸ್ಕರ್ ದೇವಸ್ಯ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ನಗದು ಕೌಂಟರನ್ನು ಗುರುಪ್ರಸಾದ್ ಬಂಗೇರ ಇವರು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರ ನಿಗಮದ ಗೌರವ ಗೌರವಾನ್ವಿತ ಪ್ರಾಂತೀಯ ಅಧಿಕಾರಿಯಾಗಿದ್ದಾರೆ. ಸಂಘದ ಲಾಂಛನ ಮತ್ತು ನಾಮಫಲಕವನ್ನು ಕರ್ನಾಟಕ ರಾಜ್ಯ ಸೌಕ ಸೌಹಾರ್ದ ಸಹಕಾರಿಯ ಅಭಿವೃದ್ಧಿ ಅಧಿಕಾರಿಯಾಗಿರುವಂಥ ಶ್ರೀಯುತ ಬಿ ಎಸ್ ವಿಜಯ್ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಆನಂತರ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಉದ್ಘಾಟನೆಯನ್ನು ಆ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಂ ಪಿ ನೊರೊನ್ನ ಸರ್ ಅವರು ಮಾಡಲಿಕ್ಕಿದ್ದಾರೆ. ಶ್ರೀಯುತರು ಎಂ ಸಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿ ಆ ದಿನ ನಮಗೆ ಆಶೀರ್ವಚನ ನೀಡಲಿಕ್ಕಿರುವಂಥವರು ಎಂ ಎಸ್ ತಂತ್ರಿ ಖ್ಯಾತ ಜ್ಯೋತಿಷಿ ಅವರು, ಅದೇ ರೀತಿ ನಮ್ಮ ಕೇಂದ್ರ ಜುಮ್ಮಾ ಮಸೀದಿ ಮತ್ತು ದರ್ಗಾ ಶರೀಫ್ನ ಮಾನ್ಯ ಅಧ್ಯಕ್ಷರಾಗಿರುವಂಥ ಜನಾಬ್ ಹಾಜಿ ಜನಾಬ್ ಹನೀಫ್ ಹಾಜಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ಸಂತ ಸೆಬಾಸ್ಟಿಯನ್ ಚರ್ಚ್ ಪೆರ್ಮನ್ನೂರು ಇದರ ಪ್ರಧಾನ ಧರ್ಮಗುಳ ಧರ್ಮಗುರುಗಳಾಗಿರುವಂಥ ರೆವರೆಂಡ್ ಫಾದರ್ ಸಿಪ್ರಿಯನ್ ಪಿಂಟೋ ಇವರು ಕೂಡ ಆಶೀರ್ವಚನವನ್ನು ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಉಪ್ ಗೌರವ ಉಪಸ್ಥಿತಿಯಲ್ಲಿ ನಮ್ಮ ನಂದಿನಿ ಪತ್ತಿನ ಸಹಕಾರಿ ಸಂಘ ಇದರ ಮುಖ್ಯ ಕಾರ್ಯ ನಿರ್ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂತಹ ಶ್ರೀಯುತ ಶಶಿಧರ್ ಶೆಟ್ಟಿ ಕೆರಮ ಕಟೀಲು ಇವರು ಇರ್ತಾರೆ. ಅಧ್ಯಕ್ಷತೆಯನ್ನು ವಿಕ್ರಮ್ ಬಂಗೇರ ಅವರು ನಡೆಸಲಿಕ್ಕಿದ್ದಾರೆ, ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ನಿರಕು ಠೇವಣಿ ಪತ್ರವನ್ನು ಮಾಜಿ ಸೈನಿಕರಾಗಿರುವಂಥ ಶ್ರೀಯುತ ವೆಂಕಟೇಶ್ ಕುಂಪಲ ಇವರು ಮಾಡಲಿಕ್ಕಿದ್ದಾರೆ. ಜಯಭಾರತ ನಗದು ಪತ್ರವನ್ನು ಡಾಕ್ಟರ್ ಆಶಾಲತಾ ಎಸ್ ಸುವರ್ಣ, ಗೋಕರ್ಣನಾಥೇಶ್ವರ ಕಾಲೇಜಿನ ಪ್ರಾಂಶುಪಾಲರು ಇವರು ಮಾಡಲಿಕ್ಕಿದ್ದಾರೆ. ಮಾಸಿಕ ಠೇವಣಿ ಖಾತೆಯನ್ನು ಪುಸ್ತಕವನ್ನು ಮಾಸಿಕ ಠೇವಣಿ ಖಾತೆ ಪುಸ್ತಕದ ಬಿಡುಗಡೆಯನ್ನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಿನ್ನಿಕಂಬಳ ಇದರ ಯೋಗ ಶಿಕ್ಷಕಿ ಶ್ರೀಮತಿ ಜಯಶ್ರೀ ಅವರು ಮಾಡಲಿಕ್ಕಿದ್ದಾರೆ. ಉಳಿತಾಯ ಖಾತೆಯ ಪುಸ್ತಕವನ್ನು ಹಿಂದೂಸ್ತಾನ್ ಬಾವ ಬಿಲ್ಡರ್ಸ್ನ ಮಾಲಕರಾಗಿರುವಂಥ ಶ್ರೀಯುತ ಅಬ್ದುಲ್ ಖಾದರ್ ಕೆ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಸ್ವಸಹಾಯ ಗುಂಪಿನ ನಡಾವಳಿ ಪುಸ್ತಕವನ್ನು ಉಳ್ಳಾಲ ಪೊಲೀಸ್ ಠಾಣೆಯ ಠಾಣಾಧಿಕಾರಿಯಾಗಿರುವಂಥ ಶ್ರೀಯುತ ಬಾಲಕೃಷ್ಣ ಎಚ್ ಎಸ್ ಇವರು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮೊಂದಿಗೆ ಮುಖ್ಯ ಅತಿಥಿಯಾಗಿರುವಂಥವರು ಸಂತ ಆಗ್ನೆಸ್ ಕಾಲೇಜಿನ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಅರುಣ್ ಉಳ್ಳಾಲ ಮತ್ತು ಬೆಂಗಳೂರಿನ ಯುವ ಉದ್ಯಮಿಯಾಗಿರುವಂಥ ಶ್ರೀಯುತ ಪ್ರಕಾಶ್ ಕುಂಪಲ ಇವರು ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿರ್ತಾರೆ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಜಯಲಕ್ಷ್ಮಿ ಎಎಸ್ ಕಾರ್ಯಕ್ರಮದ ಬಗೆಟ್ ಹೆಚ್ಚಿನ ಪೊಲವು ಕೊರಿಯರು.
ಸಹಕಾರಿ ಸಂಘದ ನಾವು ಠೇವಣಿಯ ಮೇಲೆ ಆಕರ್ಷಕ ಬಡ್ಡಿ ದರದಲ್ಲಿ ನಿರಕು ಠೇವಣಿಯನ್ನು ಸಂಗ್ರಹ ಮಾಡ್ತಾ ಇದ್ದೇವೆ ಸರ್. ಅದರಲ್ಲಿ ಹಿರಿಯ ನಾಗರಿಕರಿಗೆ, ವಿಕಲಚೇತನರಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ಸೇನಾ ಯೋಧರಿಗೆ ಒಂದು ಅರ್ಧ ಪರ್ಸೆಂಟ್ನಷ್ಟು ಹೆಚ್ಚಿಗೆ ಬಡ್ಡಿಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಉಳಿತಾಯ ಖಾತೆ, ಪಿಗ್ಮಿ ಖಾತೆ ಮತ್ತು ಆವರ್ತಕ ಠೇವಣಿ ಅಂದರೆ ಆರ್ ಡಿ ಖಾತೆಯನ್ನು ನಮ್ಮ ಸಂಘದಲ್ಲಿ ನಾವು ಕೊಡ್ ನೀಡ್ತಾ ಇದ್ದೇವೆ. ಮತ್ತು ನಗದು ಪತ್ರ ಅಂದರೆ ಡಬ್ಲಿಂಗನ್ನು ತೊಂಬತ್ತಾರು ತಿಂಗಳಲ್ಲಿ ದ್ವಿಗುಣಗೊಳ್ಳುವಂತಹ ಒಂದು ಇದನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.
ಹಾಗೆ ಸಾಲ ಸೌಲಭ್ಯಗಳಲ್ಲಿ ನಾವು ಚಿನ್ನಾಭರಣ ಮತ್ತು ಅಡವು ಸಾಲ ಮತ್ತು ಚಿನ್ನಾಭರಣ ಖರೀದಿ ಸಾಲಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೇವೆ ಸರ್. ಸ್ವಸಹಾಯ ಸಂಘಗಳಲ್ಲಿ ಅಂದರೆ ಮಹತ್ವದ ಹೆಜ್ಜೆ ಇಡುವ ಉದ್ದೇಶದೊಂದಿಗೆ ಸಹಕಾರಿಯು ಸ್ವಸಹಾಯ ಗುಂಪನ್ನು ಪ್ರವರ್ತಿಸ್ತಾ ಇದೆ. ಅದೇ ರೀತಿ ಸ್ಥಿರಾಸ್ತಿ ಸಾಲ, ಗೃಹ ಸಾಲ, ಜಾಮೀನು ಸಾಲ, ವಾಹನ ಸಾಲ, ಭದ್ರತಾ ಸಾಲ, ಹಾಗೆ ಎಲ್ಲ ರೀತಿಯ ಈ ಸಾಲ ಸೌಲಭ್ಯವನ್ನು ಕೂಡ ನಾವು ಈ ಸಹಕಾರಿ ಸಂಘದಲ್ಲಿ ನೀಡ್ ನೀಡಬೇಕಂತೇಳಿ ತೀರ್ಮಾನ ಮಾಡಿದ್ದೇವೆ. ನಮ್ಮ ಒಂದು ಸ್ಲೋಗನ್ ಏನಿದೆ ಅಂತ ಹೇಳಿದರೆ, ಒಂದಾಗಿ ಸಾಗೋಣ, ಒಟ್ಟಾಗಿ ಬೆಳೆಯೋಣ ಅಂತ ಹೇಳಿ ನಾವು ಒಂದು ಈ ಸಹಕಾರಿಯ ಸಂಘ ಸಂಘದಲ್ಲಿ ನಾವು ಈ ಒಂದು ಸ್ಲೋಗನನ್ನು ಇಟ್ಕೊಂಡಿದ್ದೇವೆ ಸರ್. ಮತ್ತು ಒಂದು ವಿಶೇಷ ದಿನದಂದಂದರೆ ನಮ್ಮ ಸೌರಮಾನ ಯುಗಾದಿ ಮತ್ತು ಅಂಬೇಡ್ಕರ್ ಜಯಂತಿಯ ದಿನದಂದು, ನಮ್ಮ ವಿಶೇಷ ದಿನದಂದು ಈ ಕಾರ್ಯಕ್ರಮ ನಡೆಯಲಿದೆ. ಹಾಗೆ ನಾನು ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯವರಲ್ಲಿ, ಮಾಧ್ಯಮರಿಗೆ, ಮಿತ್ರರಿಗೆ ಒಂದು ಒಂದು ಧನ್ಯವಾದ ಮತ್ತು ಸ್ವಾಗತ ಮತ್ತು ಧನ್ಯವಾದ ಹೇಳ್ತೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕಾಗಿ ತಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ ಸರ್.
ನಿರ್ದೇಶಕರು ಆದರ್ಶ್ ಕೆಎನ್ ಬೊಕ್ಕ ಶ್ರೀಮತಿ ವಿಜಯಲಕ್ಷ್ಮಿ ಸುದ್ದಿಗೋಷ್ಠಿ ಒಡಿಗೇತೆರು.